ಕೆಸುವಿನ ಎಲೆಯಿಂದ Patrode ಮಾಡಿದ್ದೀನಿ. ಕೆಸುವಿನ ಎಲೆಯಿಂದ ಹೇಗಪ್ಪ Patrode ಮಾಡೋದು, ಅದು ಇದು ಬೇರೆ ಪುಡಿ ಪುಡಿ ಇದೆ, ಹೇಗೆ ಇದು ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಹಾಗೆ ಇನ್ನೊಂದು ವಿಷಯ, ಇದು ಟ್ರೆಡಿಷ್ನಲ್ ಅಡುಗೆ. ಇದನ್ನು ಸುತ್ತಿ ಕೂಡ ಮಾಡಬಹುದು, ಹಾಗೆ ಇದನ್ನು ಪುಡಿ Patrode ಅಂತಲೂ ಮಾಡಬಹುದು. ತುಂಬ ರುಚಿಯಾಗಿರುತ್ತೆ. ಇದನ್ನು ನೀವು ಸ್ನ್ಯಾಕ್ಸ್ ಥರ ದೋಸೆ, ಚಪಾತಿ ಆ ಥರನೂ ತಿನ್ಬೋದು, ಬರೀ ಬಾಯಲ್ಲೂ ಹೀಗೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ Patrode ಮಾಡೋದಕ್ಕೆ ಏನೇನು ಸಾಮಾನು ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. 2 ಲೋಟ ಅಕ್ಕಿ, 2 ಸ್ಪೂನ್ ಕೊತ್ತಂಬರಿ, 2 ಸ್ಪೂನ್ ಉದ್ದಿನಬೇಳೆ, 2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತೆ, 10 ಕೆಂಪು ಮೆಣಸಿನ್ಕಾಯಿ ಹಾಕಿ ಅಕ್ಕಿಯನ್ನು ತೊಳೆದು ಆಮೇಲೆ ಇದನ್ನೆಲ್ಲ ಹಾಕಿ ನೆನೆ ಹಾಕಿದ್ದೀನಿ. ಹಾಗೆ Patrode ಎಲೆ, ಕೆಸುವಿನ ಎಲೆ ತೊಗೊಂಡು ಅದನ್ನು ತೊಳೆದು ಬೋರ್ಡ್ ಹಾಕಿ ಇಟ್ಟಿದ್ದೆ. ಈಗ ಅದರ ನೀರೆಲ್ಲ ಒಣಗಿದೆ. ಆ ದಂಟನ್ನು ತೆಗಿಬೇಕು. ಈ ದಂಟನ್ನು ತೆಗೆದು ನಾವು ನಮಗೆ ಎಷ್ಟು ಚಿಕ್ಕದಾಗಿ ಬೇಕು ಅಥವಾ ಎಷ್ಟು ಚಿಕ್ಕದಾಗಿ ಹೆಚ್ಚೋಕ್ಕೆ ಬರುತ್ತೆ ಅಷ್ಟು ಚಿಕ್ಕದಾಗಿ ನಾವು ಹೆಚ್ಕೋಬೇಕು. ನೋಡಿ, ನಾನಿಲ್ಲಿ ದಂಟು ತೆಗೆದಿದ್ದೀನಿ. ನೀವು ಈ ಥರ ತೆಕ್ಕೊಳ್ಳಿ. ಎಷ್ಟು ತೆಳ್ಳಗೆ ಸಾಧ್ಯವಾಗುತ್ತೋ ಅಷ್ಟು ತೆಳ್ಳಗೆ ನಾವು ತೆಕ್ಕೋಬೇಕಾಗತ್ತೆ. ಹಾಗೆ ನೆಂದಿರೋ ಸಾಮಗ್ರಿಗಳಿಗೆ 2 ಹಿಡಿ ಕಾಯಿ ತುರಿ, 1 ಸ್ಪೂನ್ ಅರಿಶಿನ, ಒಂದು ದೊಡ್ಡ ಗಾತ್ರ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ನೈಸು ಮೀನ್ಸ್ ನಿಮಗೆ ತುಂಬ ನೈಸಾಗಿ ಆಗಿಲ್ಲ ಅಂದರೆ ತರಿ ತರಿ ರವೆ ರವೆಯಾಗಿ ಚಿರೋಟಿ ರವೆ ಹದದಲ್ಲಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಚಿರೋಟಿ ರವೆ ಹದದಲ್ಲಿ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ನಿಮಗೆ ತುಂಬ ರುಚಿಯಾಗಿರುತ್ತೆ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೀವು ಎಷ್ಟು ಎಲೆಗೆ, ಆ ಕಟ್ ಮಾಡಿರೋ ಎಲೆಗೆ ಎಷ್ಟು ಹಿಡಿಯುತ್ತೆ ಅಷ್ಟು ನಾವು ಹಿಟ್ಟನ್ನು ಹಾಕಿ ಕಲಿಸ್ಬೇಕು. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಹಾಕಿ ಕಲಿಸ್ಬೇಕಾಗತ್ತೆ. ನಂಗೆ ಮಾಡಿಟ್ಟಿರೋ ಹಿಟ್ಟಿಗೆ ಇಷ್ಟು ಸೊಪ್ಪು ಉಳಿದಿದೆ, ಸೊಪ್ಪು ಸ್ವಲ್ಪ ಉಳೀತು, ಅಷ್ಟು ಹಾಕಿಲ್ಲ. ಇದನ್ನು ಈಗ ನಾವು ಹಬೆಯಲ್ಲಿ ಒಂದು 20 ನಿಮಿಷ ಬೇಯಿಸಬೇಕಾಗತ್ತೆ. ಆಮೇಲೆ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆ, ಕರಿಬೇವು ಎಲ್ಲ ಒಗ್ಗರಣೆ ಹಾಕಿ ಬೆಂದಿರುವಂಥ ಹಿಟ್ಟು ಇರುತ್ತಲ್ಲ, ಅದನ್ನು ಪುಡಿ ಪುಡಿ ಮಾಡಿ ನಾವು ಹಾಕಬೇಕಾಗತ್ತೆ. ನೀವು ತಣ್ಣಗಾದಮೇಲೆ ಪುಡಿ ಮಾಡಬೇಕು, ಬಿಸಿ ಇದ್ದಾಗ ಕೈ ಸುಡುತ್ತೆ. ಹಾಗಾಗಿ ನಾನೆಲ್ಲ ಪುಡಿ ಮಾಡಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಕೆಲವರಿಗೆ patrode ತುಂಬ ಕೆಸುವಿನೆಲೆ patrode ರುಚಿ ಇಷ್ಟ ಆಗುತ್ತೆ, ಆದರೆ ಕೆಸುವಿನೆಲೆ ತುಂಬ ಬಾಯಿ ಕಡಿತ ಬರುತ್ತೆ. ಅಂಥವರು ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಇದೇ ಪ್ರೊಸೀಜರಲ್ಲಿ ಮಾಡ್ಕೋಬಹುದು. ತುಂಬ ರುಚಿಯಾಗಿರುತ್ತೆ. ಟ್ರೆಡಿಷ್ನಲ್ ಅಡುಗೆಗಳೆಲ್ಲ ಸ್ವಲ್ಪ ಲಾಂಗ್ ಪ್ರೊಸೀಜರು, ಸುತ್ತಿ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಬಟ್ ಇದು ಅಷ್ಟು ಟೈಮ್ ಹಿಡಿಯಲ್ಲ, ತುಂಬ ರುಚಿಯಾಗಿರುತ್ತೆ. ಸುತ್ತಿ ಮಾಡೋ patrode ಥರನೇ ಇದು ಇದ್ದರೂ ಕೂಡ ನಿಮಗೆ ಟೈಮ್ ಸ್ವಲ್ಪ ಸೇವ್ ಆಗುತ್ತೆ. ಇದು ಬಣ್ಣ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ, ರುಚಿ ಮಾತ್ರ ತುಂಬ ಅದ್ಭುತವಾಗಿರುತ್ತೆ ವೀಕ್ಷಕರೇ. ನೋಡಿ, ಇದು ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ. ನಿಮಗೆ ಈ ಬೆಳಕಲ್ಲಿ ಅಷ್ಟು ಕಾಣಿಸದೇ ಇರಬಹುದು. ಕೆಸುವಿನ ಎಲೆಯನ್ನು ವರ್ಷಕ್ಕೊಮ್ಮೆ ಅಥವಾ 2 ಸಲ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ನೋಡಿ, ಇದು ಕರೆಕ್ಟ್ ಗೊತ್ತಾಗ್ತಾ ಇದೆ. ತಿನ್ನಬೇಕು ಅಂತ ಹಿರಿಯರು ಹೇಳ್ತಾರೆ. ಹೊಟ್ಟೆಯಲ್ಲಿರೋ ಕೂದಲು ಈಗ ಬೈ ಮಿಸ್ಸಾಗಿ ನಾವು ಕೂದಲೆಲ್ಲ ಸೇವನೆ ಮಾಡಿದ್ರೆ ಅದು ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಮತ್ತು ಇದರಲ್ಲಿ ಬೇಕಾದಷ್ಟು ಫೈಬರು, ನಾರಿನಂಶ ಎಲ್ಲ ಇದೆ. ಒಂದು ಸಲ ಆದರೂ ತಿನ್ನಬೇಕು, ಮಳೆಗಾಲದಲ್ಲಿ ತಿನ್ನಬೇಕು. ಅದು ಉಷ್ಣ ಆಗಿರೋದ್ರಿಂದ ಮಳೆಗಾಲದಲ್ಲಿ ಶೀತ ಇರುತ್ತಲ್ಲ, ಹಾಗಾಗಿ ಮಳೆಗಾಲದಲ್ಲಿ ತಿನ್ನಬೇಕು. ಬೇಸಿಗೆಯಲ್ಲಿ ಇದನ್ನು ತಿಂದರೆ ಇದು ಬಾಯಿ ಕಡಿತ ಜಾಸ್ತಿ ಬರುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ಇದನ್ನು ಆದಷ್ಟು ಕಡಿಮೆ ಯೂಸ್ ಮಾಡೋದು. ಈ ಹಂತದಲ್ಲಿ ನೀವು ಸ್ವಲ್ಪ ಉಪ್ಪು ಎಲ್ಲ ನೋಡಿಕೊಂಡು ಉಪ್ಪು, ಹುಳಿ, ಖಾರವನ್ನು ಬೇರೆ ಪುಡಿ ಹಾಕಿ ಮಾಡಬಹುದು. ನಾನು ಮಾಡಿದ್ದೀನಿ, ತುಂಬ ರುಚಿಯಾಗಿದೆ, ಅಲ್ಟಿಮೇಟ್ ಅಂತಾರಲ್ಲ ಹಾಗೆ. ನೀವು ಒಮ್ಮೆ ಮಾಡಿಕೊಂಡು ರುಚಿ ನೋಡಿ. ಕೆಸುವಿನೆಲೆ ಸಿಕ್ಕಲೇ ಇಲ್ಲ ಅಂತ ಅನ್ನೋರು ನುಗ್ಗೆ ಸೊಪ್ಪು, ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪಲ್ಲೂ ಮಾಡಬಹುದು. ಇದೇ ರುಚಿ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಬಾಯಿ ರುಚಿಗೂ ಮೋಸ ಇಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.